ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel PS Life and Living. Friends, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನನ್ನ ಇವತ್ತಿನ ಲಾಂಗ್ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಅದು ಬಂದುಬಿಟ್ಟು ರೊಟ್ಟಿ ರಿಲೇಟೆಡ್, ಅಂದರೆ ಜೋಳದ ರೊಟ್ಟಿ ಹೇಗೆ ಈಸಿಯಾಗಿ ಮಾಡಿಕೊಳ್ಳೋದು ಅಂತ. ಅಂದರೆ 10 ನಿಮಿಷದಲ್ಲಿ 30, 40, 50 ರೊಟ್ಟಿ ಈಸಿಯಾಗಿ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಲಾಸ್ಟ್ವರೆಗೂ ನೋಡಿ. ಲಾಸ್ಟಲ್ಲಿ ನಾನು ಬೆಳ್ಳುಳ್ಳಿಯನ್ನು ಹೇಗೆ ಪ್ಲಾಸ್ಟಿಕ್ ರ್ಯಾಪ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ನಿಮಗೆ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಅದನ್ನು ನೋಡಿ, ತುಂಬ ಈಸಿ ಆಗುತ್ತೆ. ಬಿಗಿನರ್ಸ್ಗೂ ತುಂಬ ಈಸಿಯಾಗಿ ಸುಲಭವಾಗಿ ಈ ವಿಡಿಯೋ ಮೂಲಕ ರೊಟ್ಟಿ ಅಂದರೆ ಜೋಳದ ರೊಟ್ಟಿ ಕಲ್ಕೋಬೋದು ಅವರು ಕೂಡ. ಸೊ ನಾನು ಇಲ್ಲಿ ಬಂದುಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಸಾಣಿಸ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಸಾಣಿಸ್ಕೊಳ್ಳೋದು ಫ್ರೆಂಡ್ಸ್. ಸೊ ಚೆನ್ನಾಗಿ ಸಾಣಿಸ್ಕೊಳ್ಳಿ, ಯಾಕಂದರೆ ಹುಳ ಗಿಪಟಿ ಗಿಪಟಿ ಏನಾದರೂ ಇರುತ್ತೆ. ಸೊ ಇಲ್ಲಿ ಏನಂದರೆ ನಾನು ಸ್ವಲ್ಪ ರೊಟ್ಟಿ ಮತ್ತು ನನಗೆ ರೊಟ್ಟಿ ಮಾಡೋದ್ರಲ್ಲಿ ನಾನು ಎಕ್ಸ್ಪರ್ಟ್ ಅದಕ್ಕೆ ನಾನು ಇಲ್ಲಿ ನಾರ್ಮಲ್ ವಾಟರ್ ತೊಗೊಂಡೆ ನಾನು ಇದು ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಸೊ ನೀವು ಹೀಗೆ ಮಾಡಬೇಡಿ. ನೀವೇನು ಮಾಡಬೇಕಂದ್ರೆ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ, ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ ನೀರನ್ನು. ಅದೇ ಬಾಯ್ಲ್ ಮಾಡಿದ ನೀರನ್ನೇ ಹಿಟ್ಟು ನಾದೋದ್ರಲ್ಲಿ ಬಳಸಿಕೊಳ್ಳಿ ಫ್ರೆಂಡ್ಸ್. ಸೊ ಇಲ್ಲಿ ನೋಡ್ಬೋದು ನಾನು ಹೇಗೆ ನಾದ್ತಾ ಇದ್ದೀನಿ ಹಿಟ್ಟನ್ನು. ಇದೇ ಫ್ರೆಂಡ್ಸ್ ಮೇನು ಸ್ಟೆಪ್ಸನ್ನು ಅಂದರೆ ಇದೇ, ನಾವು ಚೆನ್ನಾಗಿ ಹಿಟ್ಟನ್ನು ಹೇಗೆ ನಾದ್ತೀವಿ, ಸಾಫ್ಟಾಗಿ ಹೇಗೆ ಮಾಡ್ಕೋತೀವಿ, ಅದೇ ಇಂಪಾರ್ಟೆಂಟ್ ಸ್ಟೆಪ್ಸ್ ಅನ್ಕೋಬೋದು ಇಲ್ಲಿ. ಸೊ ನಾನು ಹೇಗೆ ನಾದ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಸ್ಲೋ ಆಗಿ ಚೆನ್ನಾಗಿ ನಾದ್ಕೊಳ್ಳಿ ಫ್ರೆಂಡ್ಸ್. ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನಂದರೆ ಏನಾದರೂ ಕೆಲಸ ಮಾಡಬೇಕಂದ್ರೆ ಅದಕ್ಕೆ ಪ್ರಾಕ್ಟೀಸ್ ಬೇಕಾಗುತ್ತೆ. ಪ್ರಾಕ್ಟೀಸ್ ಮಾಡಿದ್ರೇ ನಮಗೆ ಆ ಕೆಲಸ ಪರ್ಫೆಕ್ಟಾಗಿ ಬರುತ್ತೆ ಅಂತ ಅಂತೀವಲ್ಲ, ಅದೇ ರೀತಿ ನಾವು ರೊಟ್ಟಿ ಒಂದು 4-5 ಟೈಮ್ ಮಾಡಿದರೆ ಆಮೇಲೆ ನಮಗೆ ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ಸೊ ನೀವು ಕೂಡ ಒಂದೇ ಟೈಮಲ್ಲಿ ಯಾರಿಗೂ ಬರಲ್ಲ, ಯಾರೂ ಹೊಟ್ಟೆಯಲ್ಲೇ ಎಲ್ಲ ಕಲ್ಕೊಂಡು ಬರಲ್ಲ ಫ್ರೆಂಡ್ಸ್. ಹುಟ್ಟಿದ ಮೇಲೇ ಪ್ರಾಕ್ಟೀಸ್ ಮಾಡಿದ ಮೇಲೇ ಆ ಕೆಲಸದಲ್ಲಿ ಅವರು ನಿಪುಣ ಆಗುತ್ತಾರೆ. ಸೊ ರೊಟ್ಟಿ ಕೂಡ ಹಾಗೇನೆ, ಫಸ್ಟ್ ನಾವು ಒಂದು 4-5 ಟೈಮ್ ಮಾಡಿದ್ರೇ ನಮಗೆ ಚೆನ್ನಾಗಿ ರೊಟ್ಟಿ ಮಾಡೋಕ್ಕೆ ಬರೋದು, ಹರಿಯಲ್ಲ ಏನೂ ಆಗಲ್ಲ. ಸೊ ಅದಕ್ಕೆ ನಾವು ಫಸ್ಟ್ ಬಂದುಬಿಟ್ಟು ಹಿಟ್ಟನ್ನು ಹೇಗೆ ನಾದ್ಕೋತೀವಿ ಅದೇ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಆಗುತ್ತೆ. ಅದನ್ನು ಚೆನ್ನಾಗಿ ನಾದ್ಕೊಂಡ್ರೆ ನಾವು ರೊಟ್ಟಿ ಹೇಗೆ ಬೇಕಾದರೂ ಮಾಡ್ಬೋದು, ಎಷ್ಟು ದೊಡ್ಡದು ಬೇಕಾದರೂ ನಾವು ರೊಟ್ಟಿಯನ್ನು ಲಟ್ಟಿಸ್ಕೋಬೋದು ಫ್ರೆಂಡ್ಸ್. ಸೊ ನಾನು ಇಲ್ಲಿ 3 ರೊಟ್ಟಿ ವಿಡಿಯೋ ಮಾಡ್ತಾಯಿದ್ದೀನಿ.
ನಾನು ಸ್ವಲ್ಪ ರೊಟ್ಟಿ ಮಾಡ್ತಾಯಿದ್ದೀನಿ, ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ಸೊ ಕ್ವಾಂಟಿಟಿ ಬಂದ್ಬಿಟ್ಟು ನಮಗೆ ಎಷ್ಟು ಬೇಕು ಅಂದರೆ ರೊಟ್ಟಿ ದಪ್ಪ ಬೇಕಾ ತೆಳ್ಳಗೆ ಬೇಕಾ ಅನ್ನೋದರ ಮೇಲೆ ನಾವು ತಗೋಬೇಕಾಗತ್ತೆ. ಇವಾಗ ನಾನು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಲತ್ತಣಿಗೆ ಇದೆ ಅಲ್ಲ, ಈ ಲತ್ತಣಿಗೆಯನ್ನು ನಾವು ಪ್ಲಾಸ್ಟಿಕ್ ಹೇಗೆ ಸುತ್ಕೋಬೇಕು ಅನ್ನೋದನ್ನು ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ, ಯಾವ ರೀತಿ ರ್ಯಾಪ್ ಮಾಡಬೇಕು ಪ್ಲಾಸ್ಟಿಕ್ ಅನ್ನೋದನ್ನು. ಸೊ ನೋಡಿ, ಈ ಥರ ಸ್ವಲ್ಪ ಕೈಯಲ್ಲಿ ದೊಡ್ಡ ಮಾಡಿಕೊಂಡು ಸ್ವಲ್ಪ ಕೆಳಗೆ ಹಿಟ್ಟು ಹಾಕೋಬೇಕು ಆಗುತ್ತೆ. ಈ ಥರ ಹಾಕೊಂಡಾದ್ಮೇಲೆ ಚೆನ್ನಾಗಿ ಅದನ್ನು ಲಟ್ಟಣಿಗೆಯಿಂದ ಲಾತ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನು ಹೇಗೆ ಊದ್ಕೋತಾ ಇದ್ದೀನಿ, ಲಟ್ಟಿಸ್ತಾ ಇದ್ದೀನಿ ಅನ್ನೋದನ್ನು. ಈ ಥರ ಸ್ಲೋಲಿ, ಅಂದರೆ ನಮ್ಮದು ಕೈ ಇರುತ್ತಲ್ಲ, ಅದು ಫುಲ್ ಲೂಸಾಗಿ ನಾವು ಬಿಟ್ಕೋಬೇಕಾಗತ್ತೆ. ಲೂಸಾಗಿ ಲಟ್ಟಿಸಿದರೆ ಅದು ಆರಾಮಾಗಿ ತನ್ನ ಪಾಡಿಗೆ ತಾನೇ ಅದು ಉದ್ದಾಗಿ ರೌಂಡಾಗಿಯೇ ಬೆಳೀತಾ ಹೋಗುತ್ತೆ. ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಮನೆಯಲ್ಲಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿ, ನಿಮಗೆ ನೀವು ಕೂಡ ಖಂಡಿತವಾಗಿ ನಾನು ಹೇಗೆ ಮಾಡ್ತಾಯಿದ್ದೀನಿ ಹಾಗೆ ನೀವು ಕೂಡ ಮಾಡ್ತೀರಿ ಅಂತ ಹೇಳ್ಬೋದು. ನಾನಿಲ್ಲಿ ಈ ಥರ ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಸ್ವಲ್ಪ ಅಂದರೆ ಒಂದು ಜಸ್ಟ್ ಒಂದು 5 ಸೆಕೆಂಡಲ್ಲಿನೇ ನಾವು ಒಂದು ರೊಟ್ಟಿ ಮಾಡ್ಬೋದು ಆ ಥರ. ಸೊ ಈಗ ಬಂದುಬಿಟ್ಟು ನಾನು ಹಂಚಲ್ ಮೇಲೆ ನಾನು ರೊಟ್ಟಿ ಹಾಕ್ಕೊಂಡೇ ಇದ್ದೀನಿ. ಸ್ವಲ್ಪ ನಾರ್ಮಲ್ ನೀರು ತಗೊಂಡು ಮೇಲೆಲ್ಲ ಒದ್ದೆ ಬಟ್ಟೆಯಿಂದ ನೀರು ಸವರ್ಕೋಬೇಕಾಗತ್ತೆ ರೊಟ್ಟಿ ಮೇಲೆ. ಮತ್ತು ಫ್ರೆಂಡ್ಸ್, ನಾವು ರೊಟ್ಟಿ ಮಾಡಬೇಕಂದ್ರೆ ಫ್ಲೇಮ್ ಬಂದು ಹೈನೇ ಇರಬೇಕು, ಲೋ ಮೀಡಿಯಮ್ ಮಾಡ್ಕೋಬಾರ್ದು. ಇಲ್ಲಾಂದರೆ ರೊಟ್ಟಿ ಕಡಕ್ಕಾಗುತ್ತೆ. ಮೆದುವಾಗಿ ಸಾಫ್ಟಾಗಿ ಆಗಬೇಕಂದ್ರೆ ಚೆನ್ನಾಗಿ ರೊಟ್ಟಿ ಹೈ ಫ್ಲೇಮಲ್ಲಿ ಫಾಸ್ಟ್ ಫಾಸ್ಟ್ ತಿರುಗಿಸಿ ಹಾಕಬೇಕಾಗುತ್ತೆ. ಆವಾಗ ನಮ್ಮ ರೊಟ್ಟಿ ಸಾಫ್ಟಾಗಿ ಮೆದುವಾಗಿ ಬರುತ್ತೆ. ಇವಾಗ ನಾನು ಕೈಯಲ್ಲಿ ಹೇಗೆ ಮಾಡೋದನ್ನು ಕೂಡ ಅಲ್ಲಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಕೈಯಲ್ಲಿನೂ ಕೂಡ ನಾನು ಸ್ಲೋಲಿ ಸ್ಲೋಲಿ ಹೆಂಗೆ ಮಾಡ್ತಾಯಿದ್ದೀನಿ. ಇದೇ ಥರ ನೀವು ಕೂಡ ಮನೆ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ನಿಮಗೂ ಕೂಡ ಈಸಿಯಾಗಿ ಬರುತ್ತೆ. ಮಾಡಿದರೆ ಅದು ಏನೋ ಅಂತಾರಲ್ಲ, ಯಾವುದೇ ವಿದ್ಯೆ ಮಾಡಿದರೆ ಅದು ತುಂಬ ಹಾರ್ಡಾಗಿ ಇರುತ್ತಂತೆ. ಆದರೂ ಅದು ಕಲಿತ ಮೇಲೆ ಅದು ಮಂಗನ ವಿದ್ಯೆ ಆಗುತ್ತದೆ, ಅಂದರೆ ತುಂಬ ಈಸಿಯಾಗಿ ಆಗಿಬಿಡುತ್ತಂತೆ ನಮಗೆ. ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. Practice makes man perfect ಅಂತೀವಲ್ಲ, ಅದೇ ರೀತಿ ಪ್ರಾಕ್ಟೀಸ್ ಮಾಡಿದರೆ ರೊಟ್ಟಿ ನಾವು ಹೇಗೆ ಬೇಕಾದರೂ ಮಾಡ್ಬೋದು ಅಂತ, ಹೇಗೆ ಬೇಕಾದರೂ ಬರುತ್ತೆ ಅಂತ. ಈಗ ನೋಡಿ, ಸ್ವಲ್ಪ ರೊಟ್ಟಿ ದಪ್ಪ ಮಾಡಿದರೆ ಈಗ ಉಬ್ಬುತ್ತೆ ಈ ಥರ. ಆಯಿತಾ, ನೀವು ಮಾಡಿ. ಇವಾಗ ಬಂದ್ಬಿಟ್ಟು ಇದು ಬೆಳ್ಳುಣ್ಗಿಯನ್ನು ಹೇಗೆ ರ್ಯಾಪ್ ಮಾಡೋದು ಅನ್ನೋದನ್ನು. ಸೊ ಅದಕ್ಕೆ ಬೆಳ್ಳುಣ್ಗಿ ಈ ಥರ ಬೆಳ್ಳುಣ್ಗಿ ಇರಬೇಕು ಫ್ರೆಂಡ್ಸ್. ಅದಕ್ಕೆ ಪ್ಲಾಸ್ಟಿಕ್ ತೊಗೊಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಯಾವುದಾದ್ರೂ ತೊಗೋಬೋದು, ನಾನು ಇಲ್ಲಿ ತೋರಿಸಿದ್ದೀನಿ 3. ಸಾಫ್ಟ್ ಪ್ಲಾಸ್ಟಿಕ್ ಆಗಿರಬೇಕು. ಹಾರ್ಡ್ ಇರ್ತಾವಲ್ಲ ಕೆಲವೊಂದು ಗಟ್ಟು ಪ್ಲಾಸ್ಟಿಕ್ ಇರುತ್ತೆ, ಅವು ತೊಗೋಬೇಡಿ. ಸಾಫ್ಟು ಆಗಿ ಒಂಥರ ತೆಳ್ಳಗಿರುತ್ತಲ್ಲ, ಆ ಪ್ಲಾಸ್ಟಿಕ್ ಬೇಕಾಗುತ್ತೆ. ಸೊ ನಾನು ಇಲ್ಲಿ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಈ ಥರ ಕಟ್ ಮಾಡ್ಕೋಬೇಕು, ಎರಡು ಸೈಡು.
ಇಲ್ಲಿ ನಾವು ಪ್ಲಾಸ್ಟಿಕ್ ಯಾವುದು ತೊಗೋತೀವೋ ಅದೇ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ಸಾಫ್ಟ್ ತೆಳ್ಳಗೆ ಪ್ಲಾಸ್ಟಿಕ್ ಇದ್ದರೆ ರೊಟ್ಟಿ ನಾವು ಹೇಗೆ ಲಟ್ಟಿಸ್ತೀವಲ್ಲ ಚಪಾತಿ ಥರ ಹಾಗೆ ಬರುತ್ತೆ ಈಸಿಯಾಗಿ. ಹೇಗೆ ನಾವು ಲಟ್ಟಿಸ್ತೀವಿ ಹಾಗೆ ದೊಡ್ಡದಾಗುತ್ತೆ, ರೌಂಡಾಗಿ ಬರುತ್ತೆ. ಸೊ ಮೇನ್ ಇಂಪಾರ್ಟೆಂಟ್ ಇದೆ, ನಾವು ಹೇಗೆ ಯಾವ ಪ್ಲಾಸ್ಟಿಕ್ ತಗೊಂಡು ಹೇಗೆ ನಮ್ಮದು ಬೆಳ್ಳೊಣ್ಗೆಯನ್ನು ರ್ಯಾಪ್ ಮಾಡ್ತೀವಿ ಅನ್ನೋದೇ. ಬೆಳ್ಳೊಣ್ಗೆ ನಾವು ಚೆನ್ನಾಗಿ ರ್ಯಾಪ್ ಮಾಡಿದರೆ ಮುಗೀತು, ನಮ್ಮದು ರೊಟ್ಟಿ ಕೂಡ ಸೂಪರಾಗಿಯೇ ಬರುತ್ತೆ ನಾವು ಅಂದ್ಕೊಂಡಿರೋ ಹಾಗೇ. ಸೊ ಇವಾಗ ನೋಡಿ ನಾನು ಹೇಗೆ ರ್ಯಾಪ್ ಮಾಡ್ತೀನಿ ಅದೇ ಥರ ನೀವು ಮಾಡಿ, ತುಂಬ ಈಸಿಯಾಗಿರುತ್ತೆ. ನಾನು ಮಾಡಿದರೆ ತುಂಬ ಜನ ಅಂತಾರೆ, ನೀನು ಚೆನ್ನಾಗಿ ಮಾಡ್ತೀಯ, ಮಾಡಿಕೊಡು ಮಾಡಿಕೊಡು ಅಂತ ಅಕ್ಕಪಕ್ಕದವ್ರು ಬಂದು ನನ್ನ ಹತ್ರನೇ ಎಷ್ಟೋ ಜನ ಮಾಡಿಸ್ಕೊಂಡು ಹೋಗ್ತಾರೆ, ಈ ಥರ ಮಾಡಿಕೊಡು, ನೀನು ಚೆನ್ನಾಗಿ ಮಾಡ್ತೀಯಾ ಅಂತ. ಸೊ ಇಲ್ಲಿ ನಾನು ಅದೇ ಮೆಥಡ್ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನೋಡಿ ನೀವು ಈ ಥರ ಪ್ಲಾಸ್ಟಿಕ್ ರ್ಯಾಪ್ ಮಾಡಿದರೆ ನಿಮಗೂ ಕೂಡ ಈಸಿಯಾಗಿ ನೀವು ಎಷ್ಟು ಬೇಕಾದಷ್ಟು ರೊಟ್ಟಿ ಮಾಡ್ಬೋದು. ಆಯಿತಾ ಫ್ರೆಂಡ್ಸ್, ಈ ಥರ ಮಾಡ್ಬೋದು. ನಾನು ಇಲ್ಲಿ ಬಂದುಬಿಟ್ಟು ಥ್ರೆಡ್ ದಾರ ಇರುತ್ತಲ್ಲ, ಆ ದಾರ ಯೂಸ್ ಮಾಡಿದ್ದೀನಿ. ನಾವು ಟೇಪ್ ಕೂಡ ಯೂಸ್ ಮಾಡ್ಕೋಬೋದು. ಟೇಪ್ ಯೂಸ್ ಮಾಡಿದರೆ ಈಸಿಯಾಗಿ ನಾವು ಸ್ಟಿಕ್ ಮಾಡ್ಬೋದು. ಟೇಪ್ ಇರಲಿಲ್ಲ, ಸೊ ನಾನಿಲ್ಲಿ ದಾರಲಿಂದನೇ ಕಟ್ತಾಯಿದ್ದೀನಿ. ಈ ಥರ ಸುತ್ತಿ ನೋಡಿ ಎರಡು ಸೈಡಿಗೆ ಸರ ಕಟ್ಟಿದ್ದೀನಿ. ಸೊ ಈ ಥರ ನೀವು ರ್ಯಾಪ್ ಮಾಡಿ ಫ್ರೆಂಡ್ಸ್. ಮತ್ತು ರೊಟ್ಟಿ, ಜೋಳದ ರೊಟ್ಟಿ ಮಾಡೋದು ಕಲ್ಕೊಳ್ಳಿ, ತುಂಬ ಈಸಿಯಾಗಿರುತ್ತೆ. ಮಾಡಿ ನನ್ನ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.